ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಮಲ್ಲಿಗೆಯ ಗಿಡದಲ್ಲಿ ಚೆನ್ನಾಗಿ ಚಿಗುರು ಬಂದು ಗಿಡ ತುಂಬ ಹೂವಾಗಬೇಕಾದ್ರೆ ಯಾವ ಸ್ಪ್ರೇಯನ್ನು ಹಾಕಬೇಕು, ಹಾಗೆಯೇ ನನ್ನ ಗಿಡಗಳಿಗೆ ಮಲ್ಲಿಗೆ ಹೂವಾಗಬೇಕಾದ್ರೆ ನಾನು ಯಾವ ಸ್ಪ್ರೇಯನ್ನು ಹಾಕ್ತೇನೆ ಎಂಬುದು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ. ಹಾಗೆಯೇ ನನ್ನ ಗಿಡಗಳನ್ನು ಒಮ್ಮೆ ನಿಮಗೆ ನಾನು ತೋರಿಸ್ತಾ ಇದ್ದೇನೆ. ನನ್ನ ಗಿಡಗಳು ಹೇಗಿವೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲೇ ತಿಳಿಸಿ. ನಾನಿವತ್ತು ಇದು ಇವತ್ತಿನ ಬೆಳಗ್ಗಿನ ವಿಡಿಯೋ. ಬೆಳಗ್ಗೆ ಹೂ ಕೊಯ್ಲಿಕ್ಕೆ ನಾನು ಏನು ಗಿಡದ ಹತ್ತಿರ ಹೋಗುವಾಗ ಗಿಡ ತುಂಬ ಮೊಗ್ಗಿತ್ತು. ಹಾಗೆಯೇ ಮುಂಚಿನ ದಿನದ ಮೊಗ್ಗು ಎಲ್ಲ ಅರಳಿತ್ತು ಹೂ. ಅದನ್ನು ನೋಡಿ ತುಂಬ ಖುಷಿಯಾಯಿತು. ಅಂದರೆ ತುಂಬ ಮೊಗ್ಗುಗಳನ್ನೆಲ್ಲ ನೋಡಿದಾಗ ತುಂಬ ಖುಷಿ ಆಗ್ತದೆ. ನಾವು ಎಷ್ಟೇ ಕಣ್ಣು ಹಾಕಿ ಅದನ್ನು ನಾವು ಕೊಯ್ದರೂ ಸ್ವಲ್ಪ ಅದರಲ್ಲಿ ಒಂದೊಂದು ಗಿಡದಲ್ಲಿ ಒಂದೆರಡು ಮೊಗ್ಗುಗಳು ಉಳಿದೇ ಉಳಿತದೆ, ಅದು ಏನು ಮಾಡಲಿಕ್ಕಾಗೋದಿಲ್ಲ, ಉಳಿತದೆ. ನೆಕ್ಸ್ಟ್ ಡೇ ಅದನ್ನು ನಮ್ಮ ಮನೆಯಲ್ಲಿರುವಂತಹ ದೇವರಿಗೆ ಹಾಕುವುದು. ಇಲ್ಲಿ ನಾನು ಸ್ಪ್ರೇ ಮಾಡುವಂಥದ್ದು ಮಲ್ಟಿಪ್ಲೆಕ್ಸ್. ಇಲ್ಲಿ ನಾನು ಏನು ಮಲ್ಟಿಪ್ಲೆಕ್ಸನ್ನು ಸ್ಪ್ರೇ ಮಾಡ್ತೇನೆ. ಇದರಲ್ಲಿ ಕಾಲು ಲೀಟರ್, ಅರ್ಧ ಲೀಟ್ರ್, ಹಾಗೆಯೇ ಒಂದು ಲೀಟರ್ ಈ ರೀತಿ ಕ್ವಾಂಟಿಟಿಯಲ್ಲಿ ಬರ್ತದೆ. ಇದಕ್ಕೆ ನಾನು ನೂರ ಐವತ್ತೈದು ರೂಪಾಯಿ ಕೊಟ್ಟಿದ್ದೇನೆ. ಇದನ್ನು ನಾನು ಒಂದು ಲೀಟರ್ ನೀರಿಗೆ, ಅಂದರೆ ನಂದೀಗ ದೊಡ್ಡ ಗಿಡ, ಅಂದರೆ ಒಂದೂವರೆ ವರ್ಷ ಮೇಲ್ಪಟ್ಟ ಗಿಡಗಳಿಗೆ ನಾನು ಒಂದು ಲೀಟರ್ ನೀರಿಗೆ ಐದು ಎಮ್ ಎಲ್ನಾಗೆ ಹಾಕ್ತಾ ಹೋಗ್ತಾ ಇದ್ದೇನೆ. ಅಂದರೆ ಈಗ ಒಂದು ಲೀಟರ್ಗೆ ಐದು ಎಮ್ ಎಲ್ ಅಂದರೆ ಎರಡು ಲೀಟರ್ಗೆ ಹತ್ತು ಎಮ್ ಎಲ್, ಮೂರು ಲೀಟರ್ಗೆ ಹದಿನೈದು ಎಮ್ ಎಲ್ ಹಾಗೆ ಹಾಕಿದ್ದೇನೆ. ಹಾಗೆಯೇ ಒಂದೂವರೆ ವರ್ಷಕ್ಕಿಂತ ಕೆಳಗಿನ ಗಿಡಗಳಿಗೆ ನಾನು ಒಂದು ಲೀಟರ್ ನೀರಿಗೆ ಎರಡು ಎಮ್ ಎಲ್ ಹಾಕ್ತೇನೆ. ದಯವಿಟ್ಟು ಇದೊಂದು ನಿಮ್ಮ ಗಮನದಲ್ಲಿರಲಿ ಸ್ನೇಹಿತರೆ. ನಿಮ್ಮದು ಸಣ್ಣ ಗಿಡ, ಒಂದು ವರ್ಷದ ಒಳಗಿನ ಗಿಡ ಆದರೆ ಒಂದು ಲೀಟರ್ಗೆ ಎರಡು ಎಮ್ ಎಲ್ ಹಾಕಿದರೆ ಸಾಕಾಗ್ತದೆ. ಇಲ್ಲ ನಿಮ್ಮ ಬೆಳ್ತಿರುವ ಗಿಡ ದೊಡ್ಡ ಗಿಡ, ಒಂದೂವರೆ ವರ್ಷ ಮೇಲ್ಪಟ್ಟಿದೆ ಅನ್ನುವಾಗಿದ್ದರೆ ಒಂದು ಲೀಟರ್ಗೆ ಐದು ಎಮ್ ಎಲ್ ಹಾಕಲೇಬೇಕು ಕಂಪಲ್ಸರಿ. ನಿಮಗೆ ಒಳ್ಳೆ ರಿಸಲ್ಟ್ ಬೇಕಾ ಈ ರೀತಿಯಾಗಿ ಮಾಡಬೇಕು ಸ್ನೇಹಿತರೆ. ಇದು ಏನು ನಾನು ಸ್ಪ್ರೇ ಮಾಡುವಂತಹ ಸ್ಪ್ರೇ ಬಾಕ್ಸ್ ತುಂಬ ಚೆನ್ನಾಗಿದೆ. ತುಂಬ ಅಂತೇಳಿದರೆ ತುಂಬಾ. ಈ ಬಾರಿ ನಾನು ಚೇಂಜ್ ಮಾಡಿದ್ದೇನೆ ಸ್ಪ್ರೇ ಬಾಟ್ಲನ್ನು. ನೋಡಿ ಇಲ್ಲಿ ಆನ್ ಆಫ್, ನಾನು ಆಫ್ ಇತ್ತು ಚಾರ್ಜರ್ ಇದು. ಅಂದರೆ ನಾವು ಇವಾಗ ಮೊಬೈಲನ್ನು ಹೇಗೆ ಆನ್ ಮಾಡಿ ನಾವು ಚಾರ್ಜ್ ಮಾಡ್ತೇವೆ ಅದೇ ರೀತಿ ಇದನ್ನು ನಾವು ಒಂದು ಒಂದು ಗಂಟೆ ಚಾರ್ಜ್ ಮಾಡಿದರೆ ನಾಲ್ಕು ಗಂಟೆ ಸ್ಪ್ರೇ ಮಾಡಲಿಕ್ಕೆ ಆಗ್ತದೆ ಅಂತ ಹೇಳಿದರು. ಬಟ್ ನಾನೇನು ಮಾಡ್ತೇನೆ ಅಂತ ಹೇಳಿದರೆ ಕೇವಲ ಐದರಿಂದ ಹತ್ತು ನಿಮಿಷ ಸ್ಪ್ರೇ ಸಾರಿ ಐದರಿಂದ ಹತ್ತು ನಿಮಿಷ ಚಾರ್ಜಿಗಿಟ್ಟು ಆಮೇಲೆ ನಾನು ಸ್ಪ್ರೇ ಮಾಡ್ತೇನೆ, ಸಾಕಾಗ್ತದೆ. ತುಂಬ ಚೆನ್ನಾಗಿ ವರ್ಕ್ ಆಗ್ತದೆ ಸ್ನೇಹಿತರೆ. ಏನು ಈ ಸ್ಪ್ರೇ ತುಂಬ ಒಳ್ಳೆಯದು. ಅಂದರೆ ಬೇಗನೆ ಏನು ಇದರಲ್ಲಿ ನಮಗೆ ಸ್ಪ್ರೇ ಮಾಡಲಿಕ್ಕೆ ಆಗ್ತದೆ. ಇದರ ಬಗ್ಗೆ ನಾನು ಇನ್ ಡಿಟೇಲ್ ಆಗಿ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೇನೆ. ಇವತ್ತು ನಾನು ಮೆಡಿಸಿನ್ ಬಗ್ಗೆ ಮಾತ್ರ ತಿಳಿಸ್ತೇನೆ ಸ್ನೇಹಿತರೆ. ಇಲ್ಲಿ ನೋಡಿ, ನಾನು ಮಲ್ಟಿಪ್ಲೆಕ್ಸನ್ನು ಹಾಕಿದ್ದೇನೆ. ಪ್ರತಿಯೊಂದು ಗಿಡದ ಮೇಲ್ಭಾಗಕ್ಕೆ ಹಾಗೆಯೇ ಗಿಡದ ಅಡಿಭಾಗಕ್ಕೂ ಏನು ನಾವು ಗಿಡಗಳಿಗೆ ಹಾಕಬೇಕು. ನೋಡಿ ಸ್ನೇಹಿತರೆ, ಫಸ್ಟ್ ನಾವು ಮೇಲ್ಭಾಗಕ್ಕೆ ಹಾಗೆಯೇ ಕೊನೆಗೆ ಸೆಕೆಂಡ್ ರೌಂಡ್ ನಾವು ಗಿಡದ ಅಡಿಭಾಗಕ್ಕೆ ಕೂಡ ನಾವು ಹಾಕಬೇಕು. ಬಟ್ ನನಗೆ ಇಲ್ಲಿ ವಿಡಿಯೋದಲ್ಲಿ ಕ್ಲಿಯರಾಗಿ ತೋರಿಸ್ಲಿಕ್ಕೆ ಆಗೋದಿಲ್ಲ, ಯಾಕಂತ ಹೇಳಿದರೆ ಅದು ಫಾಸ್ಟ್ ಉಂಟಾಯ್ತು ಸ್ಪ್ರೇದು. ನಾನು ಒಂದು ಕೈಯಲ್ಲಿ ವಿಡಿಯೋ ಮಾಡ್ತಾಯಿದ್ದೇನೆ, ಒಂದು ಕೈಯಲ್ಲಿ ಸ್ಪ್ರೇ ಮಾಡ್ತೇನೆ. ಹಾಗಾಗಿ ನನಗೆ ನೀವು ಅಡಿಭಾಗಕ್ಕೆ ಅಂದರೆ ಎಲೆಯ ಅಡಿಭಾಗಕ್ಕೆ ಮಾ ಹಾಕುವಂಥ ಸ್ಪ್ರೇಯನ್ನು ನಿಮಗೆ ತೋರಿಸಲಿಕ್ಕೆ ಆಗೋದಿಲ್ಲ. ಅದು ನಾನು ಕಳ ಒಂದು ವಿಡಿಯೋದಲ್ಲಿ ನಿಮಗೆ ಸುಮಾರು ವಿಡಿಯೋದಲ್ಲಿ ತಿಳಿಸಿದೆ. ಅದೇನಿಲ್ಲ ಸ್ನೇಹಿತರೆ, ಮೇಲ್ಭಾಗಕ್ಕೆ ಹೇಗೆ ಸ್ಪ್ರೇ ಮಾಡ್ತೇವೆ ಹಾಗೆಯೇ ಕೆಳಭಾಗಕ್ಕೆ ಒಮ್ಮೆ ನಾವು ಸ್ಪ್ರೇ ಮಾಡೋದಷ್ಟೇ, ಇನ್ನೇನಿಲ್ಲ. ಸ್ಪ್ರೇ ಮಾಡುವಾಗ ಗಿಡದ ಪ್ರತಿಯೊಂದು ಗೆಲ್ಲುಗಳಿಗೂ ಆ ಸ್ಪ್ರೇಯ ಸ್ಪ್ರೇ ಟಚ್ ಆಗಬೇಕು, ಅಷ್ಟು ಚೆನ್ನಾಗಿ ನೀವು ಸ್ಪ್ರೇ ಮಾಡಬೇಕು. ಹೇಗೆ ಅಂತ ಹೇಳಿದರೆ, ಈಗ ಏನು ಮಳೆ ಬಂದು ಜೋರಾಗಿ ಮಳೆ ಬಂದು ನಿಂತ ನಂತರನೂ ಹನಿ ಹನಿ ಹೇಗೆ ಬೀಳ್ತದೋ ಅದೇ ರೀತಿ ನಮ್ಮ ಗಿಡದ ಎಲೆಗಳಲ್ಲಿ ಹನಿ ಹನಿಯಾಗಿ ಆ ಮೆಡಿಸಿನ್ ಕೆಳಗೆ ಬೀಳ್ತಾ ಇದ್ದರೆ ತುಂಬ ಒಳ್ಳೆಯದು. ಆ ರೀತಿಯಾಗಿ ನೀವು ಮೆಡಿಸಿನನ್ನು ಸ್ಪ್ರೇ ಮಾಡಬೇಕು. ಇದೇ ನಾನು ನಾನು ಹಾಕುವಂಥದ್ದು ಇದೆ. ಸರಿ, ನಿಮಗೆ ಈ ಮಲ್ಟಿಪ್ಲೆಕ್ಸ್ ಸಿಗ್ತಾ ಇಲ್ಲ ಅನ್ನುವಾಗ ಏನು ಮಾಡಬೇಕು ಅಂತ ಹೇಳಿದರೆ, ಮೈಕ್ರೋಲಾ ಅಂತ ಬರ್ತದೆ, ಇನ್ನೊಂದಿದೆ ಮೈಕ್ರೋಲಾ. ನಿಮಗೆ ಬೇಕಿದ್ದಲ್ಲಿ ತಿಳಿಸಿ, ಖಂಡಿತ ನಾನು ಅದರ ನೆಕ್ಸ್ಟ್ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ. ನಾನು ಜಾಸ್ತಿಯಾಗಿ ಹಾಕೋದು ಮಲ್ಟಿಪ್ಲೆಕ್ಸ್. ಮಲ್ಟಿಪ್ಲೆಕ್ಸಲ್ಲಿ ಸಿಗ್ತಾ ಇಲ್ಲ ಅಂತ ಹೇಳಿದಾಗ ನಾನು ಮೈಕ್ರೋಲವನ್ನು ಹಾಕ್ತೇನೆ. ಮೈಕ್ರೋಲಾ ಮತ್ತು ಮಲ್ಟಿಪ್ಲೆಕ್ಸ್ ನನ್ನ ಪ್ರಕಾರ ಕೇಳೋದು ಅದು ಎರಡು ಕೂಡ ತುಂಬ ಚೆನ್ನಾಗಿದೆ. ಸ್ವಲ್ಪ ಮಲ್ಟಿಪ್ಲೆಕ್ಸಿಗಿಂತ ಕಂ ಮಲ್ಟಿಪ್ಲೆಕ್ಸ್ ಮತ್ತು ಮೈಕ್ರೋಲಾ ಎರಡಕ್ಕೂ ಕಂಪೇರ್ ಮಾಡಿದರೆ ಸ್ವಲ್ಪ ಮೈಕ್ರೋಲಕ್ಕೆ ರೇಟ್ ಜಾಸ್ತಿ, ಒಂದು ಮೂವತ್ತು ನಲ್ವತ್ತು ರೂಪಾಯಿ ಒಂದು ಸ್ವಲ್ಪ ಜಾಸ್ತಿ ಇದೆ. ಬಟ್ ನನಗೆ ಅದರ ಪರ್ಫೆಕ್ಟಾಗಿ ರೇಟ್ ಈಗ ಗೊತ್ತಿಲ್ಲ, ಹಾಗಾಗಿ ನನಗೆ ಅದರ ರೇಟ್ ಹೇಳಲಿಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಅದು ಅಷ್ಟೇ ಸ್ನೇಹಿತರೆ, ಪ್ರತ್ ಒಂದು ಲೀಟರ್ ನೀರಿಗೆ ಒಂದೂವರೆ ವರ್ಷ ಮೇಲ್ಪಟ್ಟ ಗಿಡಗಳಿಗೆ ಒಂದು ಲೀಟರ್ಗೆ ಐದು ಎಮ್ ಎಲ್ ಹಾಕಿ ಮೈಕ್ರೋಲನು, ಒಂದೂವರೆ ವರ್ಷದ ಕೆಳಗಿನ ಗಿಡಗಳಿಗೆ ಎರಡು ಎಮ್ ಎಲ್ ಹಾಕಿದರೆ ಸಾಕಾಗ್ತದೆ. ಹಾಗೆಯೇ ಸ್ನೇಹಿತರೆ, ಕಾ ಕೇವಲ ಸ್ಪ್ರೇಗಳನ್ನು ಹಾಕಿದರೆ ಸಾಕಾ? ಇಲ್ಲ. ಸ್ಪ್ರೇಗಳನ್ನು ಹಾಕುವ ಮೊದಲು ನಾವು ಏನೆಲ್ಲ ಮಾಡಬೇಕು ಅಂತ ಹೇಳಿ ನಾನು ಹೇಳ್ತೇನೆ. ಫಸ್ಟಾಗಿ ನಾವು ನಮ್ಮ ಗಿಡದಲ್ಲಿದ್ದಂತಹ ಗಿಡದ ಬುಡದಲ್ಲಿದ್ದಂತಹ ಕಸ ಕಡ್ಡಿಗಳನ್ನು ತೆಗಿಬೇಕು, ಹುಲ್ಲುಗಳನ್ನು ತೆಗಿಬೇಕು. ಗಿಡದಲ್ಲಿ ಗಿಡದ ಬುಡದಲ್ಲಿ ಯಾವುದೇ ಬೇಡವಾದ ವಸ್ತುಗಳು ಇರಬಾರ್ದು. ಹಾಗೆಯೇ ಒಣಗಿದಂತಹ ಗೆಲ್ಲು ಇರಬಾರ್ದು, ಬಾಡಿ ಹೋದಂತಾಗಿರ್ಬೋದು, ಅಥವಾ ಈ ಹೂವೆಲ್ಲ ಕೊಯ್ದಾದ ನಂತರ ಪುಷ್ಪಪತ್ರೆ ಉಳಿತದೆ ನೋಡಿ, ಅದು ಕೂಡ ಇರಬಾರ್ದು. ಅದನ್ನೆಲ್ಲ ನಾವು ಟ್ರಿಮ್ ಮಾಡಬೇಕು. ಒಂದು ಎಲೆ ಬಿಟ್ಟು ಅಥವಾ ಎರಡು ಎಲೆ ಬಿಟ್ಟು ಅವುಗಳನ್ನೆಲ್ಲ ನಾವು ಟ್ರಿಮ್ ಮಾಡಿ ಮಾಡಿದ ನಂತರ ನಾವು ಗಿಡಗಳಿಗೆ ಸ್ಪ್ರೇ ಹಾಕಿದರೆ ಖಂಡಿತವಾಗಿ ನಮಗೆ ಒಳ್ಳೆ ರಿಸಲ್ಟ್ ಸಿಗ್ತದೆ. ಹಾಗಿದ್ರೆ ನಾವಿವಾಗ ಸ್ಪ್ರೇಗಳನ್ನು ಹಾಕ್ತೇವೆ. ಇಷ್ಟೆಲ್ಲ ನಾವು ಏನೋ ಎಲ್ಲ ನಾನು ಏನು ಹೇಳಿದೆ, ಬುಡವನ್ನು ಕ್ಲೀನ್ ಮಾಡಬೇಕು, ಗಿಡಗಳನ್ನು ಟ್ರಿಮ್ ಮಾಡಿದ ನಂತರ ಸ್ಪ್ರೇ ಹಾಕಿದರೆ ನಾವು ಒಳ್ಳೆ ರಿಸಲ್ಟ್ ಬರ್ತದೆ ಖಂಡಿತ. ಆದರೆ ಇಷ್ಟೆಲ್ಲ ಮಾಡಿದ ನಂತರ ನಾವು ನಮಗೆ ಇಷ್ಟ ಬಂದಂತಹ ದಿನಗಳಲ್ಲಿ ನಾವು ಸ್ಪ್ರೇ ಮಾಡೋದಲ್ಲ. ನೀವು ಒಂದು ಮಲ್ಲಿಗೆ ಹೂವಾಗಲಿಕ್ಕೆ ಸ್ಪ್ರೇ ಹಾಕ್ತೀರಿ ಅನ್ನೋ ಹಾಗಿದ್ರೆ ನೀವು ಒಂದು ದಿನವನ್ನು ಫಿಕ್ಸ್ ಮಾಡಬೇಕು. ಹದಿನೈದು ದಿನಕ್ಕೊಮ್ಮೆ ನೀವು ಮಲ್ಲಿಗೆ ಗಿಡಗಳಿಗೆ ಸ್ಪ್ರೇಗಳನ್ನು ಹಾಕಲೇಬೇಕು ಕಂಪಲ್ಸರಿ. ಒಂದು ತಾರೀಕಿಗೆ ಹಾಕಿದರೆ ನೆಕ್ಸ್ಟ್ ನೀವು ಅಲ್ಲಿ ಹದಿನೈದು ತಾರೀಕಿಗೆ ಹಾಕಬೇಕು, ಆಯಿತಾ? ಹದಿನೈದು ತಾರೀಕಿಗೆ ಹಾಕಿದರೆ ಅಲ್ಲಿ ಕಮ್ ಕರೆಕ್ಟ್ ಆಗ್ತದೆ. ತಿಂಗಳಲ್ಲಿ ಎರಡು ಬಾರಿ ಹಾಕಬೇಕು. ಒಂದು ಮೆಡಿಸಿನ್ ಹಾಕಿದ ನಂತರ ನೀವು ಹದಿನೈದು ದಿನ ಗ್ಯಾಪ್ ಬಿಟ್ಟು ಹದಿನಾರನೇ ದಿನ ಹದಿನೈದು ಹದಿನೈದನೇ ದಿನ ಹಾಕ್ಬೋದು, ಅಥವಾ ಹದಿನಾರನೇ ದಿನ ನೀವು ಹಾಕಲೇಬೇಕು ಕಂಪಲ್ಸರಿ. ಒಂದು ದಿನ ಮುಂಚೆ ಹಾಕಿದರೂ ಪರವಾಗಿಲ್ಲ, ಒಂದು ದಿನ ಲೇಟ್ ಮಾಡೋದು ಬೇಡ. ಇದು ಕಂಪಲ್ಸರಿಯಾಗಿ ನೀವು ಕಂಟಿನ್ಯೂಸ್ಲಾಗಿ ನೀವು ಮಾಡಿಕೊಂಡು ಬಂದರೆ ಖಂಡಿತವಾಗಿ ನಿಮಗೆ ಒಂದಲ್ಲ ಒಂದು ದಿನ ಒಳ್ಳೆ ರಿಸಲ್ಟ್ ಸಿಗ್ತದೆ. ನಿಮಗೆ ಒಮ್ಮೆ ಹಾಕಿದಾಗ ನಿಮಗೆ ರಿಸಲ್ಟ್ ಕಾಣದೇ ಇರಬಹುದು. ಯಾಕಂತೇಳಿದರೆ ನಾವು ಹಾಕಿದಂತಹ ಮೆಡಿಸಿನ್ ಕೂಡ ಅದು ನಮ್ಮ ಗಿಡಗಳಿಗೆ ಸೆಟ್ಟಾಗಬೇಕು. ಒಂದು ಸಲ ಹಾಕಿ, ಎರಡು ಸಲ ಹಾಕಿ, ಮೂರು ಸಲ ಹಾಕಿ, ಹಾಗೆ ಹಾಕ್ತಾ ಹೋಗಿ. ಆಗ ಚೇಂಜಸ್ ಆಗ್ತಾ ಹೋದಾಗೇ ಆ ಮೆಡಿಸಿನ್ಗಳನ್ನು ನಮ್ಮ ಗಿಡಗಳು ಚೆನ್ನಾಗಿ ಹೀರ್ಕೊಂಡು ನಮ್ಮ ಗಿಡಗಳಿಗೆ ಸೆಟ್ಟಾಗಿ ಬೇಗನೆ ಗಿಡ ಚೆನ್ನಾಗಿ ಚಿಗುರು ಬಂದು ಗಿಡ ತುಂಬ ಹೂವಾಗ್ತದೆ. ಸ್ನೇಹಿತರೆ, ಇಷ್ಟೆಲ್ಲ ನಾವು ಸ್ಪ್ರೇ ಮಾಡ್ತೀವಿ, ನಮಗೆ ಎಷ್ಟು ದಿನದಲ್ಲಿ ಹೂವಾಗ್ತದೆ ಅಂತ ಕೇಳೋದಾದರೆ ಈ ಮೆಡಿಸಿನ್ ನಿಮಗೆ ಆಗ್ತದಾ ಇಲ್ವಾ ಅಂತ ಹೇಳಿ ನಿಮಗೆ ಹದಿನೈದು ದಿನದಲ್ಲಿ ಗೊತ್ತಾಗ್ತದೆ. ಸುಮಾರು ಹದಿನೈದನೇ ದಿನ ನೀವು ಸ್ಪ್ರೇ ಮಾಡಿ ಹದಿನೈದನೇ ದಿನ ನೋಡುವಾಗ ನಿಮ್ಮ ಗಿಡ ತುಂಬ ಚೆನ್ನಾಗಿ ಚಿಗುರು ಬಂದು ಗಿಡ ಪೂರ್ತಿ ಮೊಗ್ಗು ಇರ್ತದೆ. ಅಂದರೆ ಪ್ರತಿಯೊಂದು ಗಿಡದ ಗೆಲ್ಲುಗಳಲ್ಲೂ ನಿಮಗೆ ಮೊಗ್ಗು ಇರ್ತದೆ. ಆವಾಗ ನಿಮಗೆ ಈ ಮೆಡಿಸಿನ್ ವರ್ಕ್ ಆಗಿದೆ ಅಂತ ಅರ್ಥ. ನೀವು ಏನು ಮೆಡಿಸಿನನ್ನು ಸ್ಪ್ರೇ ಮಾಡಿದ್ದೀರಿ ಅದು ನಿಮ್ಮ ಗಿಡಗಳಲ್ಲಿ ಆ್ಯಕ್ಟಿವೇಟ್ ಆಗಿದೆ ಅಂತ ಅರ್ಥ. ಆ ಮೊಗ್ಗುಗಳು ನಿಮ್ಮ ಕೈ ಸೇರಬೇಕಾದ್ರೆ ಸರಿ ಸುಮಾರು ಹತ್ರ ಹತ್ರ ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಬೇಕಾಗ್ತದೆ. ಅಂದರೆ ಅದು ನಾವು ಆರೈಕೆ ಮಾಡುವ ಮೇಲೆ ಡಿಪೆಂಡ್ ಇರೋದು. ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಆಗುವಾಗ ಕಂಪ್ಲೀಟಾಗಿ ನಮಗೆ ಆ ಹೂಗಳನ್ನು ಕೊಯ್ಯಲಿಕ್ಕೆ ಆಗ್ತದೆ. ಸ್ನೇಹಿತರೆ, ಇವಾಗ ನಾನು ಹೇಗೆ ಸ್ಪ್ರೇ ಮಾಡಬೇಕು, ಎಷ್ಟು ಕ್ವಾಂಟಿಟಿಯಲ್ಲಿ ಸ್ಪ್ರೇ ಮಾಡಬೇಕು ಅಂತ ಹೇಳಿದೆ. ಆದರೆ ಈ ಸ್ಪ್ರೇಗಳನ್ನು ಯಾವ ಸಂದರ್ಭದಲ್ಲಿ ನಾವು ಸ್ಪ್ರೇ ಮಾಡಬೇಕು? ಬೆಳಗ್ಗಿನ ಜಾವ ಮಾಡಬೇಕಾ, ಮಧ್ಯಾಹ್ನದ ಜಾವ ಮಾಡಬೇಕಾ, ಅಥವಾ ರಾತ್ರಿ ಸಾರಿ ಸಂಜೆಯ ಜಾ ಸಂಜೆ ಹೊತ್ತಲ್ಲಿ ನಾವು ಸ್ಪ್ರೇ ಮಾಡಬೇಕಂತ ಕೇಳಿದರೆ, ನನ್ನ ಪ್ರಕಾರ ಕೇಳೋದಾದರೆ, ನನ್ನ ಹಾನೆಸ್ಟ್ ರಿವ್ಯೂ ನಾನು ಹೇಳ್ತೇನೆ ಸ್ನೇಹಿತರೆ, ನೀವು ಬೆಳಗ್ಗಿನ ಹೊತ್ತು ಸ್ಪ್ರೇ ಮಾಡಿದರೆ the best, ಅಂದರೆ ತುಂಬ ಉತ್ತಮ, ತುಂಬ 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 ಉತ್ತಮ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆಯ ಒಳಗೆ ನೀವು ಸ್ಪ್ರೇ ಮಾಡಬೇಕು. ಏನಕ್ಕೆ ಅಂತ ಹೇಳಿದರೆ, ಆ ಹೊತ್ತಲ್ಲಿ ನೀವು ಸ್ಪ್ರೇ ಮಾಡಿದರೆ ನಿಮ್ಮ ಗಿಡದಲ್ಲಿ ಯಾವುದೇ ನೀರಿನ ಅಂಶ ಇರುವುದಿಲ್ಲ, ಆಯಿತಾ? ಸಾಯಂಕಾಲ ಯಾಕೆ ಮಾಡಬಾರ್ದು ಅಂತ ಹೇಳಿದರೆ, ಇವಾಗ ನೋಡಿ, ನೀವು ಎರಡು ಗಂಟೆಗೆ ಮೂರು ಗಂಟೆಗೆ ಸ್ಪ್ರೇ ಮಾಡ್ತೀರಿ ಅನ್ನುವಾಗಿದ್ರೆ ಪರವಾಗಿಲ್ಲ. ಒಂದು ಏನೇ ಇಲ್ಲ ಅಂದರೂ ನಾಲ್ಕು ಗಂಟೆ ಒಳಗೆ ನೀವು ಸ್ಪ್ರೇ ಮಾಡಿ ಆಗಬೇಕು. ಹಾಗೆ ಮಾಡೋದಾದರೆ ಪರವಾಗಿಲ್ಲ. ನೀವು ಇಲ್ಲ ಐದು ಆರು ಗಂಟೆಗೆಲ್ಲ ಸ್ಪ್ರೇ ಮಾಡೋದಾದರೆ ನೀವು ಮಾಡಿದಂತಹ ಸ್ಪ್ರೇ ಉಂಟಲ್ಲ, ಗಿಡದ ಎಲೆಗಳಲ್ಲಿ ಇರ್ತದೆ. ಸಾಯಂಕಾಲದ ಹೊತ್ತಿಗೆ ನಮ್ಮ ಗಿಡದ ಎಲೆಗಳಲ್ಲಿ ನೀರಿನ ಅಂಶ ಇರ್ತದೆ, ಅಂದರೆ ಹನಿ ಎಲ್ಲ ಇರ್ತದೆ. ಹನಿಯ ಜೊತೆ ನಮ್ಮ ಮಲ್ಲಿಗೆಗೆ ಹಾಕಿದಂಥ ಸ್ಪ್ರೇಗಳು ನೀರಿನ ಜೊತೆ ಏನು ಬೆರೆತು ಹೋಗಿ ಆ ಮೆಡಿಸಿನಲ್ಲಿದ್ದಂತಹ ಪವರ್ ಎಲ್ಲ ನೀರಿನಲ್ಲಿ ಏನು ಇಳಿದು ಹೋಗ್ತದೆ, ಅದರ ಪವರ್ ಎಲ್ಲ ಹೋಗ್ತದೆ. ನಿಮಗೆ ಅಷ್ಟೊಂದು ಒಳ್ಳೆಯ ರಿಸಲ್ಟ್ ಸಿಗೋದಿಲ್ಲ. ಅದಕ್ಕೆ ನಾನು ಹೇಳೋದು, ಸಾಯಂಕಾಲದ ಹೊತ್ತಿಗೆ ನೀವು ಸ್ಪ್ರೇ ಮಾಡೋದು ಬೇಡ, ನನ್ನ ಪ್ರಕಾರ ಬೇಡ. ಇಲ್ಲ ನೀವು ಒಂದು ಮೂರು ಗಂಟೆ ಹೊತ್ತಿಗೆ ಸ್ಪ್ರೇ ಮಾಡ್ತೀರಾ ಅಂತ ಹೇಳಿದರೆ ಮಾಡ್ಬೋದು, ಏನು ತೊಂದರೆ ಇಲ್ಲ. ಆದರೆ ತುಂಬ ಉತ್ತಮ ಅಂತ ಹೇಳಿದರೆ ಬೆಳಗ್ಗಿನ ಹೊತ್ತು ನೀವು ಸ್ಪ್ರೇ ಮಾಡಿದರೆ ತುಂಬ ಉತ್ತಮ. ಯಾಕಂತ ಹೇಳಿದರೆ ನಿಮಗೆ ಏನು ಬೆಳಗ್ಗಿನ ಹೊತ್ತು ಸ್ಪ್ರೇ ಮಾಡಿದರೆ ಯಾವುದೇ ನಿಮ್ಮ ಗಿಡದಲ್ಲಿ ನೀರಿನ ಅಂಶ ಇರೋದಿಲ್ಲ. ಅದು ನಿಮಗೆ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳಬಹುದು. ಸ್ನೇಹಿತರೆ, ಈ ಸ್ಪ್ರೇ ಮಾಡಿದ ನಂತರ ನಾವು ಮಲ್ಲಿಗೆ ಗಿಡಗಳಿಗೆ ನೀರನ್ನು ಬಿಡಬಹುದಾ ಅಂತ ಹೇಳಿ ಕೂಡ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ಮಲ್ಲಿಗೆ ನಾವು <clears throat> spray ಮಾಡುವ ಮೊದಲು ನಮ್ಮ ಗಿಡದ ಬುಡಕ್ಕೆ ನೀರು ಚೆನ್ನಾಗಿ ಹಾಕಿ ಗಿಡಕ್ಕೆ ನೀರನ್ನು ಚುಮುಕಿಸಬೇಕು. ಇಷ್ಟು ಹಾಕಿದ ಮಾಡಿದ ನಂತರ ಗಿಡ ಚೆನ್ನಾಗಿ ಒಣಗಬೇಕು. ಬುಡದಲ್ಲಿ ನೀರಿನ ಅಂಶ ಇದ್ದರೂ ಪರವಾಗಿಲ್ಲ, ಗಿಡದ ಗೆಲ್ಲುಗಳಲ್ಲಿ ಯಾವುದೇ ಕಾರಣಕ್ಕೂ ನೀರಿನ ಅಂಶ ಇರಬಾರ್ದು. ಅಥವಾ ಸ್ವಲ್ಪ ಒಂದು ಚೂರೇ ಚೂರು ಒಂದು ಡ್ರಾಪ್ಸ್ ಕೂಡ ನೀರಿನ ಅಂಶ ಇರಬಾರ್ದು. ಎಲ್ಲ ಒಣಗಿದ ನಂತರ ನಾವು ಗಿಡಗಳಿಗೆ ಸ್ಪ್ರೇಯನ್ನು ಮಾಡಬೇಕು. ಸ್ಪ್ರೇ ಮಾಡಿದ ದಿನ ಯಾವುದೇ ಕಾರಣಕ್ಕೂ ನಮ್ಮ ಗಿಡಗಳಿಗೆ ನೀರನ್ನು ಹಾಕಬಾರ್ದು. ಗಿಡಗಳಿಗೆ ಬುಡಗಳಿಗೂ ಹಾಕಬಾರ್ದು ಅಥವಾ ಗಿಡಗಳಿಗೆ ನೀರನ್ನು ಚುಮುಕಿಸಲೂಬಾರ್ದು. ಏನೇ ಇದ್ದರೂ ನೆಕ್ಸ್ಟ್ ಡೇ ನೀವು ಏನು ಮೆಡಿಸಿನನ್ನು ಸ್ಪ್ರೇ ಮಾಡಿರ್ತೀರಿ ನೋಡಿ, ಅದರ ನೆಕ್ಸ್ಟ್ ಡೇ ನೀವು ಏನು ನೀರನ್ನು ಹಾಕಿದರೆ ತುಂಬ ಉತ್ತಮ. ಅದೇ ದಿನ ನೀರು ಹಾಕಿದರೆ ನೀವು ಹಾಕಿದಂತಹ ಮೆಡಿಸಿನೆಲ್ಲ ನೀರಿನಲ್ಲಿ ಕರಗಿ ಹೋಗ್ತದೆ. ಅದಕ್ಕೋಸ್ಕರ ಆ ದಿನ ನೀವು ನೀರನ್ನು ಹಾಕೋದು ಬೇಡ. ಹಾಗೆಯೇ ಸ್ನೇಹಿತರೆ, ಜೀವಾಮೃತ ಅಥವಾ ಸೆಗಣಿ ನೀರು ಅಥವಾ ಹಿಂಡಿಯ ನೀರನ್ನು ಹಾಕಲಿಕ್ಕೆ ಯಾರಿಗೆಲ್ಲ ಕಷ್ಟ ಆಗ್ತದೆ ನೋಡಿ, ಅಂಥವರಿಗೆ ಇದೊಂದು ಒಳ್ಳೆಯ ಮೆಡಿಸಿನ್ ಅಂತ ಹೇಳಬಹುದು. ಮೈಕ್ರೋಲ ಮತ್ತು ಮಲ್ಟಿಪ್ಲೆಕ್ಸ್ ತುಂಬ ಚೆನ್ನಾಗಿದೆ ಸ್ನೇಹಿತರೆ, ತುಂಬ ತುಂಬ ತುಂಬ. ನಾನು ಮತ್ತೆ ಕೂಡ ನಿಮಗೆ ಒತ್ತಿ ಒತ್ತಿ ಹೇಳ್ತಿದ್ದೀನಿ, ನಾನು ಮಲ್ಟಿಪ್ಲೆಕ್ಸ್ ಮತ್ತು ಮೈಕ್ರೋಲ ನಿನ್ನೆ ಮೊನ್ನೆ ಹಾಕಿದ್ದಲ್ಲ, ಸರಿಸುಮಾರು ಎರಡು ವರ್ಷದಿಂದ ನನ್ನ ಗಿಡಗಳಿಗೆ ಹಾಕ್ತಾ ಇದ್ದೇನೆ. ಆದರೆ ಏನು ಗೊತ್ತಾ, ನಾನು ನಿಮಗೊಂದು ಹೇಳೋಣ, ಫಸ್ಟ್ ಅಟೆಂಪ್ಟಲ್ಲಿ ನೀವು ಗಿಡಗಳಿಗೆ ಹಾಕ್ತೀರಿ, ಖಂಡಿತ ನಿಮಗೆ ಆಗ ನಿಮಗೆ ಅಷ್ಟೊಂದು ಒಳ್ಳೆಯ ರಿಸಲ್ಟ್ ಸಿಗೋದಿಲ್ಲ. ಹಾಕ್ತಾ ಹೋಗಬೇಕು ನೀವು, ನಿಮ್ಮ ಹಠ ಬಿಡದೆ, ಛಲವನ್ನು ಬಿಡದೆ ಹದಿನೈದು ದಿನಕ್ಕೊಮ್ಮೆ ನಿಮ್ಮ ಗಿಡಗಳಿಗೆ ನೀವು ಸ್ಪ್ರೇ ಮಾಡಿ.
ಖಂಡಿತ ನಿಮಗೆ ನೀವು ಹಾಕಿದಂಥ ಎಫರ್ಟಿಗೆ ಒಂದಲ್ಲ ಒಂದು ದಿನ ನಿಮಗೆ ಸಕ್ಸಸ್ ಕಾಣ್ತದೆ. ನೋಡಿ ಸ್ನೇಹಿತರೆ, ನನ್ನ ಗಿಡಗಳು ಹೇಗಿದೆ ನೋಡಿ. ಫಸ್ಟ್ ನನ್ನ ಮೊದಲಿಂದ ನನ್ನ ವಿಡಿಯೋ ನೋಡ್ತಾ ಇದ್ದವರಿಗೆ ನನ್ನ ಖಂಡಿತ ಗಿಡದ ಡಿಫರೆನ್ಸ್ ಗೊತ್ತಿರ್ತದೆ. ಯಾಕಂತ ಹೇಳಿದರೆ ಫಸ್ಟ್ ಹೇಗಿತ್ತು ನನ್ನ ಗಿಡಗಳು, ಈಗ ಹೇಗಿದೆ ಅಂತ ಹೇಳಿ ಖಂಡಿತವಾಗಿ ಗೊತ್ತಾಗ್ತದೆ. ಒಮ್ಮೆ ನೀವು ನನ್ನ ಫಸ್ಟಿನ ಮೊದಲ ವೀಡಿಯೋವೆಲ್ಲ ನೋಡಿ ಸ್ನೇಹಿತರೆ, ಹಿಂದಿನ ವೀಡಿಯೋ, ಆವಾಗ ನಿಮಗೆ ಗೊತ್ತಾಗ್ತದೆ ಆಗ ನನ್ನ ಗಿಡಗಳು ಹೇಗಿತ್ತು, ಈವಾಗ ನನ್ನ ಗಿಡಗಳು ಹೇಗಿದೆ ಅಂತ ಹೇಳಿ ನಿಮಗೆ ಖಂಡಿತವಾಗಿ ಗೊತ್ತಾಗ್ತದೆ. ಅದಕ್ಕೋಸ್ಕರ ನಾನು ಹೇಳಿದ್ದು, ನಾನು <clears throat> ನನ್ನ ಗಿಡಗಳಿಗೆ ನೆಲಕಡಲೆಯ ಹಿಂಡಿ ಹಾಕ್ತೇನೆ, ಹಾಗೆಯೇ ಜೀವಾಮೃತ, ತರಕಾರಿಯ ವೇಸ್ಟೇಜ್ ಜೀವಾಮೃತ ಹಾಕ್ತೇನೆ, ಹರಳಿಂಡಿ ಹಾಕ್ತೇನೆ, ಹಾಗೆಯೇ ದನದ ಒಣಗೊಬ್ಬರ ಹಾಕ್ತೇನೆ, ಸೆಗಣಿ ನೀರು ಹಾಕ್ತೇನೆ, ಗೋಮೂತ್ರ ಹಾಕ್ತೇನೆ, ಹಾಗೆಯೇ ಮೈಕ್ರೋಲ್ ಹಾಕ್ತೇನೆ, ಮಲ್ಟಿಪ್ಲೆಕ್ಸ್ ಹಾಕ್ತೇನೆ. ಇಷ್ಟನ್ನೆಲ್ಲ ನನ್ನ ಗಿಡಗಳಿಗೆ ನಾನು ಸೆಟ್ ಮಾಡಿ ಹಾಕಿದ್ದೇನೆ. ಇದರಲ್ಲಿ ಯಾ ಮತ್ತು ಹಾಗೆಯೇ ಸ್ನೇಹಿತರೆ, ಫೇಗಸಸ್ ಇದು ಒಂದು ಅದ್ಭುತವಾದ ಏನೋ ಮ್ಯಾಜಿಕ್ ಅಂತ ಹೇಳಬಹುದು. ಮ್ಯಾಜಿಕ್ ಅದೊಂದು ಏನು ಯಾವ ಥರ ವರ್ಕ್ ಮಾಡ್ತದೆ ಅಂತ ಹೇಳಿದರೆ ಆಲ್ ಇನ್ ಒನ್. ನಿಮ್ಮ ಗಿಡದಲ್ಲಿ ಯಾವುದೇ ಇರಲಿ, ಯಾವ ರೋಗಕ್ಕೂ ನೀವು ಏನು ಫೇಗಸಸ್ಸನ್ನು ಸ್ಪ್ರೇ ಮಾಡಿದರೆ ನಿಮ್ಮ ಗಿಡದಲ್ಲಿರುವಂತಹ ಎಲ್ಲ ರೋಗಗಳು ನಿವಾರಣೆ ಆಗ್ತದೆ. ಫೇಗಸಸ್ ಬಗ್ಗೆ ನಾನು ತುಂಬ ವೀಡಿಯೋದಲ್ಲಿ ತಿಳಿಸಿದ್ದೇನೆ. ನಿಮಗೆ ಬೇಕಾದಲ್ಲಿ ಖಂಡಿತವಾಗಿಯೂ ನಾನು ನಾಳೆ ಅಥವಾ ನಾಡಿದ್ದು ನನ್ನ ಗಿಡಗಳಿಗೆ ಹಾಕಲಿಕ್ಕುಂಟು ಆ ಸ್ಪ್ರೇಯನ್ನು. ಆವಾಗ ನಿಮಗೆ ನಾನು ವಿಡಿಯೋ ಮಾಡಿ ಖಂಡಿತವಾಗಿಯೂ ತಿಳಿಸ್ತೇನೆ ಸ್ನೇಹಿತರೆ, ಅದರಲ್ಲಿ ಡೌಟೇ ಬೇಡ. ಹಾಗೆಯೇ ಏನು ನಾನು ಇಷ್ಟು ನಾನು ಆಗ ಹೇಳಿದಾಗೆ ನಾನು ಏನೆಲ್ಲ ಹೇಳಿದೆ ನೋಡಿ, ಅಷ್ಟನ್ನು ನನ್ನ ಗಿಡಗಳಿಗೆ ನಾನು ಸೆಟ್ ಮಾಡಿದ್ದೇನೆ. ಇದರಲ್ಲಿ ನಾನು ಯಾವುದನ್ನು ನನ್ನ ಗಿಡಗಳಿಗೆ ಹಾಕಿದರೂ ಯಾವುದೇ ರೀತಿಯ ಹಾನಿ ಆಗೋದಿಲ್ಲ. ಹಾಕುವಂತಹ ಏನು ಕ್ವಾಂಟಿಟಿಯಲ್ಲಿ ಹೆಚ್ಚು ಹಾಕಿದರೆ ಗಿಡಗಳು ಡ್ಯಾಮೇಜ್ ಆಗಿದ್ದು ತುಂಬ ಉಂಟು. ಹಾಕುವ ಕ್ವಾಂಟಿಟಿಯಲ್ಲಿ ಹಾಕಿದರೆ ಏನೂ ಪ್ರಾಬ್ಲಮ್ ಇಲ್ಲ ಸ್ನೇಹಿತರೆ. ಒಂದು ಗೊಬ್ಬರ ಹಾಗೆಯೇ ಒಂದು ಸ್ಪ್ರೇ ನಿಮ್ಮ ಗಿಡಗಳಿಗೊಂದು ಸೆಟ್ ಮಾಡಿಡಿ. ಸತತವಾಗಿ ನಿಮ್ಮ ಪ್ರಯತ್ನ ಬಿಡದೆ ನಿಮ್ಮ ಗಿಡಗಳಿಗೆ ಸ್ಪ್ರೇ ಹಾಕಿ, ಖಂಡಿತವಾಗಿಯೂ ನಿಮಗೆ ಒಂದಲ್ಲ ಒಂದು ದಿನ ಸಕ್ಸಸ್ ಕಂಡೇ ಕಾಣ್ತೀರಿ. ಅದಕ್ಕೆ ಉದಾಹರಣೆ ನಾನು ಬೇರೆ ಯಾರು ಬೇಡ, ಮಲ್ಲಿಗೆ ಕೃಷಿಯ ಬಗ್ಗೆ ನನಗೆ ಏನೂ ಗೊತ್ತಿಲ್ಲದೆ ನಾನು ಒಂದು ಮಲ್ಲಿಗೆ ಕೃಷಿ ಮಾಡಿ ಅದರಲ್ಲಿ ತುಂಬ ಸೋಲನ್ನು ಕಂಡಿದ್ದೇನೆ. ತುಂಬ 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 ಸೋಲನ್ನು ಕಂಡು ಇವತ್ತು ನಾನು ಅದರಲ್ಲಿ ಒಂದು ಏನೋ ಯಶಸ್ಸನ್ನು ಕಂಡಿದ್ದೇನೆ ಅಂತ ಹೇಳಿದರೆ ತಪ್ಪಾಗಲಾರದು ಸ್ನೇಹಿತರೆ. ನಾನು ಎಷ್ಟು ಯಶಸ್ಸನ್ನು ಕಂಡಿದ್ದೇನೆ ಅಂತ ಹೇಳಿದರೆ ನನ್ನ ಊಹೆಗೆ ಮೀರಿದಷ್ಟು, ಊಹೆ ಕೂಡ ಮಾಡಿರಲಿಲ್ಲ ನಾನು, ಅದನ್ನು ಮೀರಿ ನಾನು ಸಂಪಾದಿಸಿದ್ದೇನೆ ಅಂತ ಹೇಳಿದರೆ ತಪ್ಪಾಗಲಾಗ ತಪ್ಪಾಗಲಾಗದು. ಯಾಕಂತ ಹೇಳಿದರೆ ನಾನು ಇದರಲ್ಲಿ ಅಷ್ಟು ದುಡಿದಿದ್ದೇನೆ. ಹಾಗಾಗಿ ನನಗೆ ಮಲ್ಲಿಗೆ ಕೃಷಿಯ ಬಗ್ಗೆ ತುಂಬಾ ಗೌರವ ಇದೆ. ತುಂಬ ಅಂತ ಹೇಳಿದರೆ ಅದು ಅಷ್ಟಿಷ್ಟು ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ನನಗೆ ತುಂಬಾ ಗೌರವ ಇದೆ. ನನಗೆ ಒಂದು ಹೊತ್ತು ಊಟ ಕೊಡ್ತದೆ ಇದು. ಹಾಗಾಗಿ ನಾನು ಇದನ್ನು ತುಂಬ ಗೌರವಿಸ್ತೇನೆ, ತುಂಬ ಪ್ರೀತಿಸ್ತೇನೆ. ಏನಕ್ಕೆ ಅಂತ ಹೇಳಿದರೆ ನಮಗೆ ಯಾವುದು ಒಂದು ತುತ್ತು ಅನ್ನ ಕೊಡ್ತದೆ ನೋಡಿ, ಆ ಕೆಲಸವನ್ನು ನಾವು ಪೂಜಿಸಬೇಕಂತೆ, ಗೌರವಿಸಬೇಕಂತೆ, ಪ್ರೀತಿಸಬೇಕಂತೆ. ಹಾಗೆಯೇ ನಾನು ಕೂಡ ನನ್ನ ಮಲ್ಲಿಗೆ ಕೃಷಿಯನ್ನು ಪ್ರೀತಿಸ್ತೇನೆ, ಗೌರವ ಗೌರವಿಸ್ತೇನೆ, ಪೂಜಿಸ್ತೇನೆ ಸ್ನೇಹಿತರೆ. ನನಗೆ ಅಂತೂ ತುಂಬಾ ಖುಷಿ ಇದೆ. ನನ್ನ ಬಗ್ಗೆ ನನಗೆ ತುಂಬಾ ಪ್ರೌಡ್ ಫೀಲ್ ಇದೆ. ಅಂದರೆ ನಾನಿವತ್ತು ಏನೊಂದು ಮಲ್ಲಿಗೆ ಕೃಷಿ ಮಾಡಿ ನನಗೆ ಗೊತ್ತಿರುವ ವಿಷಯಗಳನ್ನು ನಾಲ್ಕು ಜನರಿಗೆ ಒಳ್ಳೆ ಒಳ್ಳೆ ರೀತಿಯಲ್ಲಿ ನಾನು ಹೇಳ್ತಾ ಇದ್ದೇನೆ. ನಾನು ಏನು ನನ್ನ ಗಿಡಗಳಿಗೆ ಹಾಕ್ತೇನೆ, ನಾನು ಏನು ಯೂಸ್ ಮಾಡ್ತೇನೆ, ಅದನ್ನು ಮಾತ್ರ ನಿಮ್ಮ ಜೊತೆ ನಾನು ಹಂಚಿಕೊಳ್ತಾ ಇದ್ದೇನೆ. ಅದರಲ್ಲಿ ನನಗೆ ಎಷ್ಟು ಒಳ್ಳೆಯದಾಯಿತು, ಹಾಗೆಯೇ ಎಷ್ಟು ಕೆಟ್ಟದಾಯಿತು, ಎರಡನ್ನೂ ಕೂಡ ನಾನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಯಾಕಂತ ಹೇಳಿದರೆ ಅದರ ಅನುಭವ ನಿಮಗೂ ಒಂದು ಆಗಲಿ, ನಿಮಗೂ ಒಂದು ಇರಲಿ, ಹೀಗೆ ಮಾಡಿದರೆ ಹೀಗೆ ಆಗ್ತದೆ ಅನ್ನುವ ಒಂದು ಅನುಭವ ನಿಮಗೂ ಇರಲಿ ಅಂತ ಹೇಳಿ ನಾನು ಎಲ್ಲ ಡಿಟೇಲಾಗಿ ಪ್ರತಿಯೊಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೀನಿ ಸ್ನೇಹಿತರೆ. ನಿಮಗೆ ಏನೇ ಡೌಟ್ ಇದ್ದರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಖಂಡಿತವಾಗಿ ನಿಮಗೆ ಅಲ್ಲಿ ನಾನು ಉತ್ತರಿಸ್ತೇನೆ. I hope ನಿಮಗೆ ನಾನು ಮಾಡಿದ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ.